ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಯುಕ್ತಾ HG. ನಾನು 9ನೇ ತರಗತಿ ಆಂಗ್ಲ ಮಾಧ್ಯಮದಲ್ಲಿ ಓದ್ತಾ ಇದ್ದೀನಿ. ನನ್ನ ತಂದೆಯವರ ಹೆಸರು ಗುರುಮೂರ್ತಿ, ನನ್ನ ತಾಯಿಯವರ ಹೆಸರು ದೀಪಿಕಾ ಎನ್ ಹಾಗೂ ನನ್ನ ತಮ್ಮನ ಹೆಸರು ಕುಶಾಲ್ HG. ನಾನು ಈ ಶಾಲೆಗೆ ಬಂದಿದ್ದು 8ನೇ ತರಗತಿಗೆ. 8ನೇ ತರಗತಿ ಒಂದು ವರ್ಷ ಇಲ್ಲೇ ಓದಿದೆ, ಮತ್ತು ಇವಾಗ 9ನೇ ತರಗತಿ ಓದ್ತಾ ಇದ್ದೀನಿ. ನನಗೆ ಈ ಶಾಲೆ ಭಾಳ ಇಷ್ಟ ಆಯಿತು. ಯಾಕಂದರೆ ಇಲ್ಲಿ ಶಿಸ್ತು, ಸಮಯ ಪಾಲನೆ, ಪೂರ್ವ ಸಿದ್ಧತೆ ಎಲ್ಲನೂ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಾಗೆ ಮತ್ತು ನಾವು ಊಟದಲ್ಲಿ ಯಾವ್ಯಾವ ಥರ ತಿನ್ನಬೇಕು ಮತ್ತು ಜಂಕ್ ಫುಡ್ಸ್ ಎಲ್ಲ ತಿನ್ನಬಾರ್ದು ಅನ್ನೋದ್ರಿಂದ ಹಿಡಿದು, ನಾವು ಊಟ ಮಾಡೋದ್ರಿಂದ ಹಿಡಿದು, ನಾವು ಮನೆಯಲ್ಲಿ ಹೇಗಿರಬೇಕು, ನಾವು ಹೇಗೆ ಡಿಸಿಪ್ಲಿನಿಂದ ಇರಬೇಕು ಮತ್ತು ಶಿಕ್ಷಣ ಹೇಗೆ ಪಡಿಬೇಕು ಅಂತ ಎಲ್ಲನೂ ಚೆನ್ನಾಗಿ ಹೇಳ್ಕೊಡ್ತಾರೆ. ಅದಕ್ಕೆ ನನಗೆ ಈ ಶಾಲೆ ಇಷ್ಟ ಆಯಿತು. ಹಾಗೆ ಮತ್ತು ಈ ಶಾಲೆಯಲ್ಲಿ ಟೀಚರ್ಸ್ ಕೂಡ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ನಾವೇನಾದರೂ ಒಂದು ಮಾಡ್ತೀವಿ ಅಂದರೆ ಅದು ಹೇಗೆ ಏನು ಅಂತೆಲ್ಲ ಏನಾದರೂ ಡೌಟ್ಸ್ ಬಂದರೆ ಎಲ್ಲ ಕ್ಲಿಯರ್ ಮಾಡ್ತಾರೆ. ಧನ್ಯವಾದಗಳು.
ತಮಗೆ ಒಂದು ಪ್ರಶ್ನೆ ಕೇಳ್ತಕ್ಕ ಮಾಡ್ತೇನೆ ಮೇಡಮ್, ತಾವು ಅನ್ಯಥಾ ಭಾವಿಸಬಾರದು, ನಮಗೊಂದು ರಿಕ್ವೆಸ್ಟ್. ತಾವು ವಿಕಲಚೇತನರಾಗಿ ಎರಡು ಕಣ್ಣುಗಳು ಕಾಣದೇ ಇದ್ರೂ ಸಹ ಈ ಶಿಕ್ಷಣ ಸಂಸ್ಥೆಯವರು, ಭಾರತೀಯ ವಿದ್ಯಾಸಂಸ್ಥೆಯವರು, ಅಲ್ಲಿ ಇರುವ ಶಿಕ್ಷಕರು ಮತ್ತು ಶಿಕ್ಷಕಿಯರು ತಮಗೆ ವಿದ್ಯೆಯನ್ನ ಯಾವ ಥರ ಧಾರೆ ಎರೆಯುವಂಥದ್ದು, ತಮಗೆ ಸ್ಪಂದನೆ ಮಾಡುವಂಥದ್ದು ಮಾಡ್ತಾರೆ ಅನ್ನೋದು ತಾವು ತಿಳಿಸ್ಬೋದಾ ಹೇಗೆ ಅಂತೇಳಿ?
ಅಂದರೆ ಅವರು ಇವಾಗ ಎಲ್ಲರಿಗೂ ಹೆಂಗೆ ಪಾಠ ಮಾಡ್ತಾರೆ ಅದೇ ಥರ ಪಾಠ ಮಾಡಿದ್ರೆ ಅದನ್ನು ಅರ್ಥ ಮಾಡ್ಕೋಬೋದು. ಬಟ್ ಆದರೆ ನಾವು ಬರ್ಕೋಬೇಕು ಅಂದರೆ ಬ್ರೈಲ್ ಲಿಪಿ ಅಂತ ಒಂದು ಲಿಪಿ ಇರುತ್ತೆ. ಆ ಲಿಪಿಯಲ್ಲಿ ನಾವು ಅದನ್ನು, ಅದು ಒಂದು ಇಂಟರ್ ಪಾಯಿಂಟ್ ಮತ್ತು ಸ್ಟೈಲಸ್ ಅಂತ ಇರುತ್ತೆ. ನಾವು ಅದರಲ್ಲಿ ಬರೆದು ಅದು ಚುಕ್ಕಿಗಳ ಮುಖಾಂತರ ಬರುತ್ತೆ ನಮಗೆ. ನಾವು ಅದನ್ನು ಸ್ಪರ್ಶ ಮಾಡಿ ಓದ್ತೀವಿ. ಇವಾಗ ಟೀಚರ್ಸ್ ಎಲ್ಲ ಪಾಠ ಮಾಡೋದು ನನಗೆ ಮಾಮೂಲಿ ಹೆಂಗೆ ಮಾಡ್ತಾರೆ ಹಂಗೆ ಮಾಡಿದ್ರೆ ಅರ್ಥ ಆಗುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಮಾತ್ರ ಇದು ಹೆಂಗೆ ಅಂತೆಲ್ಲ ಕೇಳಿದ್ರೆ ಅವರು ಹೇಳ್ಕೊಡ್ತಾರೆ.
ಒಂದು ವಿಕಲಚೇತನರಿಗೆ ವಿದ್ಯಾಭ್ಯಾಸವನ್ನ ಹೇಳಿಕೊಡುವಂತ ಲಿಪಿದಾರರು ಇರ್ತಾರೆ ಅಂತಲೂ ಕೂಡ ನನಗೆ ಅಂದ್ರೆ ಗೊತ್ತಿದೆ ಮತ್ತು ಎಲ್ಲ ಸಮಾಜದವರಿಗೂ ಗೊತ್ತಿದೆ. ಅದು ನಿಮಗೆ ಅರ್ಥ ಆಗುವಂಥದ್ದು, ತಾವು ಕಣ್ಣು ಕಾಣದೇ ಇದ್ದರೂ ಸಹ ಅವರು ಪಾಠ ಮಾಡೋದು ಕಿವಿಯ ಮೂಲಕ ಕೇಳಿಕೊಳ್ಬೋದು ನೀವು ತಾವುಗಳು. ಆದರೆ ಮೈಸೂರು ಭಾಗದಲ್ಲಿ ಒಂದು ವಿದ್ಯಾಸಂಸ್ಥೆ ಇದೆ, ಲಿಪಿಯ ಶಿಕ್ಷಣವನ್ನ ನೀಡುವಂಥದ್ದು ಇದೆ. ಅದು ನಿಮಗೆ ಅರ್ಥ ಗ್ರಹಿಸಿಕೊಳ್ಳುವಂಥ ಶಕ್ತಿ ಯಾಕೆ ಈ ಶಿಕ್ಷಕರು ಮಾಡುವಂಥದ್ದು ಮಾಡ್ತಾರೆ ತಮ್ಮಗಳಿಗೆ ಅಂತ ಹೇಳಿ?
ಅಂದರೆ ನಾನು ಇಲ್ಲಿ ಶಾಲೆಯಲ್ಲಿ ಏನು ಪಾಠ ಮಾಡ್ತಾರಲ್ಲ ಅದನ್ನು ಗಮನ ಇಟ್ಟು ಕೇಳಿಸ್ಕೋಬೇಕಾಗತ್ತೆ. ಅವ್ರು ಹೇಗೆ ಮಾಡ್ತಾರೆ ಅಂದರೆ ಅವರು ಪ್ರತಿಯೊಂದು ಅವ್ರು ಏನು ಹೇಳ್ತಾ ಇರ್ತಾರಲ್ಲ ಅದನ್ನೆಲ್ಲ ಕರೆಕ್ಟಾಗಿ ಕೇಳಿಸ್ಕೋಬೇಕು. ಆವಾಗ ಅವರು ಏನು ಮಾಡ್ತಿರ್ತಾರೆ ಅಂತ ನಮಗೆ ಗ್ರಹಿಸೋಕ್ಕೆ ಈಸಿ ಆಗುತ್ತೆ. ನಾವು ಕೇಳಿಸ್ಕೊಳ್ಳಿಲ್ಲ ಅಂದರೆ ಅವ್ರು ಎಷ್ಟು ಸತಿ ಮಾಡಿದ್ರು ಕೂಡ ಅರ್ಥ ಆಗಲ್ಲ. ಕೇಳಿಸ್ಕೊಂಡ್ರೆ ಕರೆಕ್ಟಾಗಿ ಅರ್ಥ ಆಗುತ್ತೆ.
ತಾವು ಬರವಣಿಗೆಯನ್ನ ಯಾವ ತರ ಬರೆಯುವಂಥದ್ದು ಆಗತ್ತೆ ಅಂತೇಳಿ ಅರ್ಥ?
ಅಂದರೆ ಬ್ರೈಲ್ ಲಿಪಿ ಅಂತ ಒಂದು ಲಿಪಿ ಇರುತ್ತೆ. ನಾವು ಅದನ್ನು ಚುಚ್ಚಬೇಕು, ಒಂದು ಮೊಳೆ ಥರ ಇರುತ್ತೆ ಸ್ಟೈಲಸ್ ಅಂತ. ನಾವು ಪೇಪರ್ ಮೇಲೆ ಚುಚ್ಚಿದಾಗ ಅದನ್ನು ಮುಟ್ಟಿ ಸ್ಪರ್ಶದಿಂದ ಓದ್ತೀವಿ.
ಆ ಶಿಕ್ಷಕರು ಹೇಳ್ಕೊಡುವಂಥದ್ದು ಮಾಡ್ತಾರೋ ಅಥವಾ ತಮಗೆ ಏನಾದ್ರು ಆ ಜ್ಞಾನ ಇದೆಯಾ ಅಂತ?
ಅಂದರೆ ನಾನು ಶಿವಮೊಗ್ಗದಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಸಿಕ್ಸ್ ಸ್ಟ್ಯಾಂಡರ್ಡ್ವರೆಗೂ ಓದಿದ್ದೆ. ಅಲ್ಲಿ ನನಗೆ ಬ್ರೈಲ್ ಲಿಪಿ ಅಂದರೆ ಅದು ಕೂಡ ಬ್ಲೈಂಡ್ ಸ್ಕೂಲೇ. ಅಲ್ಲಿ ಎಲ್ಲರೂ ಕೂಡ ಇದೇ ಥರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದರು. ಅಲ್ಲಿ ನಾನು ಆ ಲಿಪಿನ ಕಲಿತೆ. ಆಮೇಲೆ ಶಾಂತಲಾ ಮ್ಯಾಮ್ ಅಂತ ಒಬ್ಬರು ವಿವಿಧ ಟ್ರಸ್ಟಿಂದ ನನಗೆ ಪರಿಚಯ ಆದರು ಕೋವಿಡ್ ಟೈಮಲ್ಲಿ. ಅವರು ನೀವು ಬರೀ ಬ್ಲೈಂಡ್ ಸ್ಕೂಲಲ್ಲಿ ಅಷ್ಟೇ ಅಲ್ಲ, ನಾರ್ಮಲ್ ಸ್ಕೂಲಲ್ಲೂ ಓದಬಹುದು ಅಂತ ತಿಳಿಸಿ ಹೇಳಿದ್ರು. ಅದಾದಮೇಲೆ ನಾನು ಯಾಕೆ ಟ್ರೈ ಮಾಡಬಾರ್ದು, ಹೆಂಗೆಂಗಿರುತ್ತೆ, ಅದೊಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತಲ್ವಾ, ಅಂದರೆ ಹೆಂಗೆ ಹೆಂಗೆ ಅವರು ಓದ್ತಾರೆ ಅಂತೆಲ್ಲ ನನಗೂ ಗೊತ್ತಾಗತ್ತಂತ ಬಂದೆ. ಬಟ್ ಆದರೆ ತುಂಬ ಚೆನ್ನಾಗಿದೆ ನನ್ನ ಎಕ್ಸ್ಪೀರಿಯೆನ್ಸು. ಅಲ್ಲಿ ಹೇಳ್ಕೊಡೋ ಪಾಠ ಎಲ್ಲ ಸೇಮ್ ಇರುತ್ತೆ, ಬಟ್ ಬರ್ಕೊಳ್ಳೋದು ಮಾತ್ರ ಚೇಂಜ್ ಅಲ್ವಾ. ಸೊ ಪಾಠ ಎಲ್ಲ ಕೇಳಿಸ್ಕೊಂಡು ನಾನು ಮನೇಲಿ ನೋಟ್ಸ್ ಎಲ್ಲ ಬರ್ಕೊಂಡು ಓದ್ತೀನಿ.
ತಾವು 8ನೇ ಕ್ಲಾಸಿನಲ್ಲಿ ಅಂದ್ರೆ ಉತ್ತೀರ್ಣ ಆಗ್ಬೇಕಾದ್ರೆ ಎಷ್ಟು ಅಂಕವನ್ನು ಪಡೆದುಕೊಳ್ಳುವಂಥದ್ದಾಗಿತ್ತು ಅಂತೇಳಿ?
ಅಂದರೆ ಕನ್ನಡ ಔಟ್ ಆಫ್ ಔಟ್ ಸಿಕ್ಕಿತ್ತು, English 48, Hindi out of out, social out of out ಸಿಕ್ಕಿತ್ತು.
ಈ ಸಂಸ್ಥೆಯ ಅಧ್ಯಕ್ಷರಾದ HP doctor Rajkumar ಅವರು ತಮ್ಮ ಬಗ್ಗೆ ಬಹಳ ಕೇರ್ ಆಗಿ ಗೌರವ ಕೊಡುವಂಥದ್ದು ಮಾಡ್ತಾರೆ. ಅವರಿಗೊಂದು ಧನ್ಯವಾದ ತಿಳಿಸ್ಬೋದಾ ಹೇಗೆ ಅಂತೇಳಿ?
ಹೌದು, ರಾಜ್ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು.
ತಾವು ಒಂದು ಸಂಗೀತ ವಿದ್ಯೆ ನ್ಯಾಚುರಲ್ ಆಗಿ ಬಂದಿದೆ ಅಂತ ಹೇಳಿ ಅದ್ರ ಬಗ್ಗೆ ಒಂದು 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 ಎರಡು ಲೈನ್ ನುಡಿಯನ್ನು ನುಡಿಬೋದಾ ಹೇಗೆ ಸಂಗೀತದ ವಿಷಯವನ್ನ ಅಂತ ಹೇಳಿ?
ಹಾಂ ಸರ್. ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ ಪಾರ್ವತಿ ನಂದನ ಶುಭಾನನ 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 ಪಾಹಿ ಪ್ರಭೋ ಮಾಂ ಪಾಹಿ ಪ್ರಸನ್ನ ಪಾಹಿ ಪ್ರಭೋ ಮಾಂ ಪಾಹಿ ಪ್ರಸನ್ನ ಗೌರಿ ನಂದನ ಗಜಾನನ ಗಿರಿಜಾನಂದನ ನಿರಂಜನ.
Thank you madam. ನಮಸ್ತೆ. ಕೊನೆಯದಾಗಿ ನೀವು ಬ್ರೈಲ್ ಲಿಪಿಯಲ್ಲಿ ಎಕ್ಸಾಮನ್ನು ವಾರ್ಷಿಕ ಪರೀಕ್ಷೆಯನ್ನು ಬರೆಯುವಂಥದ್ದಾಗ್ತದೆ. ನೀವು ಬರೆದಂಥ ಬ್ರೈಲ್ ಲಿಪಿಯನ್ನು ಇಲ್ಲಿನ ಶಿಕ್ಷಕರಿಗೆ ಬರಲ್ಲ ಅಂತಲೂ ಕೂಡ ನಾನು ಭಾವಿಸ್ಕೊಂಡಿದ್ದೀನಿ. ಅವರು ಶಿಕ್ಷಕರು ಮತ್ತು ಶಿಕ್ಷಕರು ಯಾರು ತಪ್ಪಾಗಿ ಕೂಡ ಭಾವಿಸಬಾರ್ದು. ನೀವು ಬರೆದಂಥ ವಾರ್ಷಿಕ ಪರೀಕ್ಷೆಯಲ್ಲಿ ಅಂಕವನ್ನು ಗಳಿಸಬೇಕಾಗತ್ತೆ. ತಾವುಗಳು ಈ ದೇಶದಲ್ಲಿ ಅಂಕದ ಆಧಾರದ ಮೇಲೆ ನೌಕರಿ ಕೊಡುವಂಥದ್ದು, ಸೇವೆಯನ್ನು ಸಲ್ಲಿಸಕ್ಕೆ ಸರ್ಕಾರ ಒಂದು ಆದೇಶ ಮಾಡ್ತದೆ. ನೀವು ಬರೆದಂಥ ಬ್ರೈಲ್ ಲಿಪಿಯನ್ನು, ಅದರ ಅಂಕಗಳನ್ನು ಇಲ್ಲಿನ ಶಿಕ್ಷಕರು ಯಾವ ಥರ ಪರೀಕ್ಷೆಯನ್ನು ಮಾಡುವಂಥದ್ದು ಮಾಡ್ತಾರೆ ಅನ್ನೋದು ತಾವು ತಿಳಿಸೋದ ಹೇಗೆ ಅಂತ ಹೇಳಿ?
ಹೇಗಂದರೆ ನಾನೀಗ ಬ್ರೈಲ್ ಲಿಪಿ ಬರ್ದಿರ್ತೀನಲ್ಲ, ಆ ಪೇಪರ್ನ ತಗೊಂಡು ಅದನ್ನು ನಾನು ಮುಟ್ಟಿ ಉತ್ತರವನ್ನು ಹೇಳ್ತೀನಿ. ಆ ಉತ್ತರ ಸರಿ ಇದ್ದರೆ ಅವರು ಹಂಗೆ ಅಂಕನ ಕೊಡ್ತಾರೆ.
ನಿಮಗೆ ಸ್ಯಾಟಿಸ್ಫೈಡ್ ಇದೆ ಆ ಬಗ್ಗೆ?
ಹಾಂ, ಹೌದು, ಹಾಂ.
ಮಗು ಚಿಕ್ಕದಿದ್ದಾಗ ಅದು ನಾರ್ಮಲ್ ಆಗಿತ್ತು. ಬೆಳೀತಾ ಬೆಳೀತಾ ಆ ಥರ ಏನೂ ಅನಿಸಿಲ್ಲ. ಅವಳು ಎಲ್ಲ ನಾರ್ಮಲ್ ಮಕ್ಳ ಥರನೇ ಬೆಳೀತಾ ಬಂದಿದ್ದಾಳೆ. ವಿದ್ಯಾಭ್ಯಾಸದಲ್ಲಿ ಮಾತ್ರ ಹೇಗೆ ಕೊಡಿಸ್ಬೇಕು ಅನ್ನೋ ಗೊಂದಲ ಇತ್ತು. ಆವಾಗ ನಾರ್ಮಲಾಗಿ ಬ್ಲೈಂಡ್ ಸ್ಕೂಲ್ ಕಡೆಗೆ ಹೋದ್ವಿ. ಬ್ಲೈಂಡ್ ಸ್ಕೂಲಲ್ಲಿ 1 to 4ವರೆಗೂ ಅವಳು ಕ್ಲಾಸಸ್ಗಳನ್ನ ಕರೆಕ್ಟಾಗಿ ಅಟೆಂಡ್ ಮಾಡಿದ್ಲು. ಅಲ್ಲಿ ಅವಳು ಬ್ರೈಲ್ ಕಲ್ತಿದ್ದಾಗಿರಲಿ, ಓದೋದಾಗಿರಲಿ, ಎಲ್ಲ ಎಷ್ಟು ಕಲ್ತಿದ್ದಾಳೆ ಈಗ ಅದೆಲ್ಲ ಅಲ್ಲೇ ಕಲ್ತಿರೋದು. ಅದಾದಮೇಲೆ 2 ವರ್ಷ ಕೋವಿಡಲ್ಲಿ ಅವಳು ಸ್ಕೂಲ್ಗೆ ಹೋಗಿಲ್ಲ, ಹಾಗೆ ನಾರ್ಮಲಾಗಿ ಮುಗಿಸಿದಾಳೆ 6th ತನಕನೂ. ಅಲ್ಲಿಂದ ಏನಾಯಿತು ಅಂದರೆ, ಇವಳು ಹೇಳ್ದಂಗೆನೇ ನಾರ್ಮಲ್ ಸ್ಕೂಲಲ್ಲೂ ಓದಬಹುದು ಅನ್ನೋ ಅವಕಾಶ ನಮಗೆ ಅಲ್ಲಿಂದನೇ ಗೊತ್ತಾಗಿದ್ದು ಆ ಟೈಮಲ್ಲಿ. ಹಾಗಾಗಿ ನಾವು ಈ ಕಡೆ ಬರೋ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಹಳ್ಳಿ ಕಡೆ ಕರ್ಕೊಬಂದು ನಾವು ಇಲ್ಲಿ BVS, ಅದಕ್ಕೂ ಮುಂಚೆ TV ಸ್ಕೂಲಲ್ಲಿ ಓದಿದ್ಲು, ಗೌರ್ಮೆಂಟ್ ಸ್ಕೂಲಲ್ಲಿ. ಅಲ್ಲೂ ಪರವಾಗಿಲ್ಲ, 2 ವರ್ಷ ಚೆನ್ನಾಗಿ ಅಭ್ಯಾಸ ಮಾಡಿದ್ಲು. ಅಲ್ಲಿಂದ BVSಗೆ ಬಂದ್ಲು. BVSಲ್ಲೂ ಅವಳು ಎಲ್ಲ ಮಕ್ಳ ಜೊತೆ ಹೊಂದ್ಕೊಂಡು ಆ ಮಕ್ಳುಗಳು ಹೇಗೆ ಪಾಠಗಳನ್ನ ಕೇಳ್ತಾರೋ ಅವಳು ಅದೇ ರೀತಿಯೇ ಕೇಳ್ಕೊಬಂದು ಮನೆಯಲ್ಲಿ ಅವಳು ಸ್ವಲ್ಪ ಮೊಬೈಲಲ್ಲೂ ಕೇಳಿಸ್ಕೊತಾಳೆ, ಯೂಟ್ಯೂಬಲ್ಲಿ ಕೇಳಿಸ್ಕೊಂಡು ಗೊತ್ತಾಗದೇ ಇರೋದನ್ನ ಟೀಚರ್ಸ್ ಹತ್ರನೂ ಹೇಳಿಸ್ಕೊಂಡು, ಅವ್ಳಿಗೆ ಯಾವ್ದು ಅರ್ಥ ಆಗಿಲ್ಲ ಅದನ್ನು ಬ್ರೈಲಲ್ಲಿ ಬರ್ಕೊಂಡು ಓದಿ ಫೈನಲಾಗಿ ಎಕ್ಸಾಮ್ ಬರೆಯೋಕ್ಕೆ ರೆಡಿ ಆಗ್ತಾಳೆ ಸರ್.
ಈ ಸಂಸ್ಥೆಯವರು ತಮ್ಮ ಮಗುವಿಗೆ ಸ್ಪಂದನೆ ಮಾಡುವಂಥದ್ದು, ಭಾರತೀಯ ವಿದ್ಯಾಸಂಸ್ಥೆ ಸುಮಾರು ವರ್ಷಗಳ ಕಾಲ ಶಿಕ್ಷಣವನ್ನು ನೀಡುವಂಥದ್ದು ಕೂಡ ಮಾಡಿದೆ. ಈ ಸಂಸ್ಥೆಯಲ್ಲಿ ಶಿಕ್ಷಣ ಪಡೆದುವಂಥವರು ವೈದ್ಯರು ಕೂಡ ಆಗಿದ್ದಾರೆ, ಇಂಜಿನಿಯರ್ಗಳು ಕೂಡ ಆಗಿದ್ದಾರೆ, ರಾಜಕಾರಣವನ್ನ ಮಾಡುವಂಥವರು ಇದ್ದಾರೆ, ಇನ್ನು ಕೆಲವೊಬ್ಬರು ಬೇರೆ ಬೇರೆ ಥರ ಆಗಿದ್ದಾರೆ. ಒಳ್ಳೆಯ ಈ ಸಂಸ್ಥೆಯಲ್ಲಿ ಶಿಕ್ಷಣ ಪಡೆದುಕೊಳ್ಳುವಂಥದ್ದು ಮಾಡಿದ್ದಾರೆ. ಈ ಮಗುವಿಗೆ ಶಿಕ್ಷಣ ನೀಡುವಂಥದ್ದು ನಮಗೆ ಖುಷಿ ತಂದಿದೆ ಈ ಭಾರತೀಯ ವಿದ್ಯಾಸಂಸ್ಥೆ ಮಾಡ್ತಾ ಇರೋದು.
ಹೌದು, ತುಂಬ ಖುಷಿ ತಂದಿದೆ ಸರ್. ಸುಮಾರು ಕಡೆ ಕೇಳಿದ್ದೀವಿ ನಾವು ಬ್ಯಾಂಗ್ಳೂರ್ ಸೈಡೆಲ್ಲ ಹೋದಾಗ ಬ್ಲೈಂಡ್ ಮಕ್ಕಳನ್ನು ಅಲ್ಲೂ ಸುಮಾರು ಜನ ಈ ಥರ ಹೊರಗಡೆ ನಾರ್ಮಲ್ ಸ್ಕೂಲಲ್ಲಿ ಓದಿಸ್ತಾ ಇದ್ದಾರೆ. ಆದರೆ ಪೇರೆಂಟ್ಸ್ಗಳನ್ನ ಕೇಳಿದಾಗ ಎಲ್ಲೂ ಅಷ್ಟೊಂದು ನಮಗೆ ಸ್ಕೂಲ್ ಕಡೆಯಿಂದ ಆಗಲಿ ಟೀಚರ್ಸ್ ಕಡೆಯಿಂದ ಆಗಲಿ ಸಪೋರ್ಟ್ ಸಿಗ್ತಾ ಇಲ್ಲ ಅನ್ನೋದನ್ನು ತುಂಬ ಕೇಳಿಪಟ್ಟಿದ್ದೀನಿ. ಆದರೆ ನಮ್ಮ ಮಗುಗೆ ನಮ್ಮ ಹೊನ್ನಾಳಿಲಿ BVS ಸ್ಕೂಲಲ್ಲಿ ನನಗೆ ಒಂದು ದಿನವೂ ಆ ಥರ ಯಾವತ್ತೂ ಅನಿಸಿಲ್ಲ. ಡಾಕ್ಟ್ರು ರಾಜ್ಕುಮಾರ್ ಸರಿಂದ ಹಿಡಿದು ಎಲ್ಲ ಕಾರ್ಯದರ್ಶಿಗಳು ತುಂಬ ಸಪೋರ್ಟ್ ಮಾಡ್ತಾರೆ, ಹಾಗೆ ಟೀಚರ್ಸ್ಗಳು ತುಂಬ ಸಪೋರ್ಟ್ ಮಾಡ್ತಾರೆ. ನನಗೆ ನನ್ನ ಮಗಳು ಆ ಥರ ಇದ್ದಾಳೆ, ಆ ಥರ ಓದ್ತಿದ್ದಾಳೆ ಅಂತ ಈ ಸ್ಕೂಲಿಗೆ ಬಂದಾಗಿಂದ ಒಂದು ಸಲಿನೂ ಅನಿಸಿಲ್ಲ. ತುಂಬ ಅಂದರೆ ತುಂಬ ಸಪೋರ್ಟಿಂಗಾಗಿ ಈ ಆಲ್ ಎಲ್ಲ ಸ್ಕೂಲ್ ಕಮಿಟಿಯವ್ರಿಗೆಲ್ಲರಿಗೂ ತುಂಬ ಹೃತ್ಪೂರ್ವಕ ವಂದನೆಗಳನ್ನ ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ ಸರ್.
Okay, thank you.
ನಮಸ್ತೆ, ನನ್ನ ಹೆಸರು ಪುನೀತ್ ಅಂತೇಳಿ. ನಾನು ಭಾರತೀಯ ವಿದ್ಯಾಸಂಸ್ಥೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿನ ನಾವು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡಿದ್ವಿ. ಇದು ಉದ್ದೇಶ ಏನು ಅಂತಂದರೆ, ನಾವು ಪ್ರತಿ ವರ್ಷ ಕೂಡ ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡ್ತೀವಿ. ಉದ್ದೇಶ ಇಷ್ಟೇ, ಮಕ್ಕಳಲ್ಲಿ ಇರ್ತಕ್ಕಂತಹ ವೈಜ್ಞಾನಿಕ ಮನೋಭಾವವನ್ನು ಹೊರಗೆ ಹಾಕಬೇಕು, ಹಾಗೆಯೇ ಅವರಲ್ಲಿ ಇರ್ತಕ್ಕಂತಹ ಪ್ರತಿಭೆಯನ್ನು ನಾವು ಅನಾವರಣಗೊಳಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ನಾವು ಈ ಒಂದು ಯೋಜನೆಯನ್ನು ಹಾಕ್ಕೊಂಡು ಇವತ್ತು ಅದನ್ನು ಕಾರ್ಯಗತ ಕೂಡ ಗೊಳಿಸಿದ್ದೇವೆ. ನಮ್ಮ ಸಂಸ್ಥೆಯಲ್ಲಿ ಹಲವಾರು ವೈದ್ಯರುಗಳು ಹಾಗೆಯೇ ಹಲವಾರು ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲರೂ ಇದ್ದಾಗ್ಯೂ ಕೂಡ ಅವರೆಲ್ಲ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಹಿತದೃಷ್ಟಿಯಿಂದ, ಮುಂದಿನ ಭವಿಷ್ಯದ ಚಿಂತನೆಯ ಹಿತದೃಷ್ಟಿಯಿಂದ ಈ ಒಂದು ಕಾರ್ಯಗಳಲ್ಲಿ ಅವರು ಸಕ್ರಿಯವಾಗಿ ಪಾಲ್ಗೊಂಡು ಮಕ್ಕಳಿಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಈ ದಿನ ಈ ಒಂದು ವಿಜ್ಞಾನ ಸಂಘದ ವತಿಯಿಂದ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿ ಆಯೋಜನೆ ಮಾಡಿದ್ದೀವಿ.